ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದ್ರ ಬಗ್ಗೆನೂ ನಿಖರವಾದ ಮಾಹಿತಿಯನ್ನು ತಿಳಿಸುವ ಪಂಡಿತ Dinesh Guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಜೊತೆಗೆ ಇವತ್ತು ಗುರುಜಿಯವರ ಹುಟ್ಟುಹಬ್ಬ, ಹಾಗಾಗಿ ನಮ್ಮ ಗ್ಯಾರಂಟಿ ನ್ಯೂಸ್ ವತಿಯಿಂದ ಗುರುಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೂಡ ತಿಳಿಸೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ, ಜೊತೆಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಮಾಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ. ಸೊ ಎಲ್ಲರಿಗೂ ಎಲ್ಲ ನಮ್ಮ ಗ್ಯಾರಂಟಿ ನ್ಯೂಸ್ ತಂಡಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ.
ಓಕೆ ಗುರುಜಿ, ಇನ್ನು ಜನವರಿ 5ನೇ ತಾರೀಕಿಂದ ವಾಸ್ತುಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. 6 ದಿನಗಳ ಕ್ಲಾಸಸ್ಸು. ನಮ್ಮ ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ ವಾಸ್ತುವಿಂದ ನಿಮಗೆ ಏನೆಲ್ಲ ಉಪಯೋಗ ಆಗುತ್ತೆ, ಏನೆಲ್ಲ ಕಲಿಬೋದು ಅಂತ ಹೇಳಿ. ಹಾಗೆ ಫೆಬ್ರವರಿ 10ನೇ ತಾರೀಕಿಂದ 111ನೇ ಬ್ಯಾಚಸ್ Jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ಈಗಾಗಲೇ 110 ಬ್ಯಾಚಸ್ ಯಶಸ್ವಿಯಾಗಿ ನಡೆದಿದೆ. ವಿಶ್ವದೆಲ್ಲೆಡೆಯಿಂದ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಎಷ್ಟು ಉಪಯೋಗ ಆಗುತ್ತೆ ಅಂತ ನಮ್ಮ ಕಾರ್ಯಕ್ರಮದಲ್ಲಿ ನೀವು ನೋಡ್ತಾ ಇರ್ತೀರಾ, ಕರೆ ಮಾಡ್ತೀರಾ, ನಿಮ್ಮ ಪ್ರಶ್ನೆಗಳಿಗೆ ಅಷ್ಟು ಅಕ್ಯುರೇಟಾಗಿ ಉತ್ತರ ಸಿಕ್ದಾಗ್ಲೇ ಗೊತ್ತಾಗುತ್ತೆ, ಹೌದಲ್ವಾ, ಜ್ಯೋತಿಷ್ಯದಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿ. ಫೆಬ್ರವರಿ 10ನೇ ತಾರೀಕಿಂದ ಶುರು ಆಗ್ತಾ ಇರೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು ಕ್ಲಾಸಸ್ಸಿಗೆ. ಕೇವಲ 6,999 ಅಷ್ಟೇ, ಚಿಕ್ಕ ಅಮೌಂಟಿಗೆ 15 ದಿನದಲ್ಲಿ ನಿಮ್ಮ ಮನೇಲೇ ಕೂತು ಕುಟುಂಬ ಸಮೇತದಲ್ಲಿ ಕಲಿಬೋದು. ಕಡಿಮೆ ಅಮೌಂಟಿಗೆ ಸಾಕಷ್ಟು ಉಪಯೋಗ ಇದೆ, ಒಳ್ಳೆ ಅವಕಾಶ, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಹಾಗೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಚಾರವನ್ನ ತಿಳಿಸ್ಕೊಡ್ತೀರಿ ಅಂತ ಹೇಳಿದ್ದೀವಿ. ರಾಹುಕೇತು ಸಮಸ್ಯೆ ಉಂಟಾಗುತ್ತೆ, ಆ ಸಮಸ್ಯೆಗೆ ಈ ಒಂದು ಮಣ್ಣನ್ನ ಹಚ್ಚಿದ್ರೆ ಸ್ವಲ್ಪ ಪರಿಹಾರ, ಮುಕ್ತಿ ಸಿಗತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ.
ಎಸ್,
ಯಾವ ರೀತಿ ಮಣ್ಣು, ಹೇಗೆ ಅಂತ?
ಮೊದಲು ರಾಹುಕೇತು ಅನ್ನೋ ಗ್ರಹ ಇಲ್ಲ. ರಾಹುಕೇತು ಅನ್ನೋ ಗ್ರಹ ಆಕಾಶದಲ್ಲಿ ಈ ಸೂರ್ಯ ಮತ್ತೆ ಭೂಮಿ ನಡುವೆ ಇರ್ತಕ್ಕಂಥ ಒಂದು ಒಪ್ಪಂದ. ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಹಾಗೆ ಚಂದ್ರ ಮತ್ತೆ ಭೂಮಿಯ ಒಪ್ಪಂದ. ಚಂದ್ರನ ಸುತ್ತ ಭೂಮಿ ಸುತ್ತ ಚಂದ್ರ ಸುತ್ತುತ್ತೆ. ಇವೆರಡು ಇಂಟರ್ಸೆಕ್ಷನ್ ಪಾಯಿಂಟ್ ಅಂತ ನಾವು ಕರಿತೀವಿ. ಇಂಟರ್ಸೆಕ್ಷನ್ ಪಾಯಿಂಟ್. ಈ ಇಂಟರ್ಸೆಕ್ಷನ್ ಪಾಯಿಂಟು ಆಕಾಶದಲ್ಲಿ ಪ್ರತಿ ದಿವಸ ನಾವು ನೋಡ್ತಾ ಇದ್ರೆ ಆಕಾಶದಲ್ಲಿ ಇಂಟರ್ಸೆಕ್ಷನ್ ಪಾಯಿಂಟು ಹಾವಿನ ರೀತಿ ಹೋಗುತ್ತೆ, ಹಾವಿನ ರೀತಿ ಹೋಗುತ್ತೆ. ಆ ಒಂದು ಕಾರಣದಿಂದ ಇದನ್ನ ಕಾರ್ಮಿಕ್ ಪ್ಲಾನೆಟ್ಸ್ ಅಂತ ಕರೆದಿದ್ದಾರೆ. ಕರ್ಮದ ಗ್ರಹಗಳು ರಾಹು ಮತ್ತೆ ಕೇತು. ನಮ್ಮ ಜಾತಕದಲ್ಲಿ ರಾಹು ಮತ್ತೆ ಕೇತು, ನಮ್ಮ ಜಾತಕದಲ್ಲಿ ರಾಹು ಮತ್ತೆ ಕೇತು ಯಾವ ಮನೇಲಿರುತ್ತೋ ಅದರ ಮೇಲೆ ಕರ್ಮ ಡಿಸೈಡ್ ಆಗುತ್ತೆ. ಅದರ ಮೇಲೆ ಕರ್ಮ ಡಿಸೈಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ರಾಹು 4ನೇ ಮನೇಲಿದ್ದರೆ ವಿದ್ಯಾಭ್ಯಾಸದ ಬಗ್ಗೆ ಕರ್ಮ, ಹಾಗೆ ನಮ್ಮ ಮನೆ ಬಗ್ಗೆ ಕರ್ಮ, ಅಂದರೆ ಆ ಕರ್ಮನ ಹೆಚ್ಚಾಗಿ ಮಾಡಬೇಕು. ಮನೆಯ ವಿಚಾರದಲ್ಲಿ ಕರ್ಮನ ಹೆಚ್ಚಾಗಿ ಮಾಡಬೇಕು.
ಓಕೆ ಗುರುಜಿ, ಓಕೆ ಮುಂದುವರಿಸೋಣ. ಒಂದು Jyotishya ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ತಿಳ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಆ ಬಗ್ಗೆ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಹೊಸ ಮನೆ ಕಟ್ಟುವ ಯೋಚನೆಯಲ್ಲಿದ್ದೀರಾ? ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆಯೇ? ಹಾಗಾದರೆ ನಿಮಗಿದೆ ಸುವರ್ಣಾವಕಾಶ. ಕೇವಲ 6 ದಿನಗಳಲ್ಲಿ ಸುಲಭವಾಗಿ ವಾಸ್ತುವನ್ನು ಕಲಿಯಿರಿ. ಈ ತರಗತಿಯನ್ನು ಕಾಂಟ್ರಾಕ್ಟರ್ಸ್, ಸಿವಿಲ್ ಇಂಜಿನಿಯರ್, ಆರ್ಕಿಟೆಕ್ಟ್, ವೃತ್ತಿಪರರು, ಗೃಹಿಣಿಯರು ಹಾಗೂ ವಿದ್ಯಾರ್ಥಿಗಳು ಸಹ ಕಲಿಯಬಹುದು. ಇಂದೇ ರಿಜಿಸ್ಟ್ರೇಷನ್ ಮಾಡಿಸಿ ವಾಸ್ತುವಿನ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ.
ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಓಕೆ ಗುರುಜಿ, ನೀವು ಹೇಳ್ತಾ ಇದ್ರಿ ರಾಹು ಕೇತು ಗ್ರಹಗಳಿಲ್ಲ, ಒಂದು ಕಾಲ್ಪನಿಕ ಗ್ರಹ, ಕರ್ಮಗ್ರಹ ಅಂತ.
ಹೌದು,
ಮುಂದುವರಿಸ್ತಾ ಹೋಗೋದಾದ್ರೆ?
ಯಾವ ಮನೇಲಿ ಕುತ್ಕೊಳ್ಳುತ್ತೋ ಆ ಮನೇನ ನಾವು ಈ ಜನ್ಮದಲ್ಲಿ ವರ್ಕ್ ಮಾಡಬೇಕು ಅಂತ.
ಹ್ಮ್
ಆಗಲೇ ಹೇಳ್ದಂಗೆ ನಾಲ್ಕನೇ ಮನೆ ಕುತ್ಕೊಂಡಾಗ ವಿದ್ಯಾಭ್ಯಾಸ ಏನಾರು ಒಂದು ಕಲಿಕೆ ಮಾಡಲೇಬೇಕು ಈ ಜನ್ಮದಲ್ಲಿ. ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಒಂದು ಮನೆ ಕಟ್ಟಲೇಬೇಕು, ಒಂದು ಸಾಧನೆ ಮಾಡಲೇಬೇಕು. ಹಾಗೆ ರಾಹು ಫಾರ್ ಎಕ್ಸಾಂಪಲ್ ಈಗ ಏಳನೇ ಮನೇಲಿ ಕುತ್ಕೊಂಡ್ರೆ ಜನರ ಸಂಪರ್ಕ ಬೆಳೆಸಬೇಕು, ಜನರ ಜೊತೆ ಚೆನ್ನಾಗಿ ಮಾತಾಡಬೇಕು, ಯಾರು ನಿಮಗೆ ಪಾರ್ಟ್ನರ್ ಆಗಿ ಬರ್ತಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವರ ವರ್ಕ್ ಅದರಲ್ಲಿ ವರ್ಕ್ ಮಾಡ್ತಾರೆ. ಏನಾದರೂ ಒಂದು ಸ್ವಲ್ಪ ಅಲ್ಲಿ ಕರೆಕ್ಟಾಗಿ ಅವ್ರ ಮನಸ್ಥಿತಿ ಬದಲಾಗ್ಬಿಟ್ರೆ ರೋದನೆ ಕೊಡ್ತಕ್ಕಂಥದ್ದು ರಾಹು ಅಲ್ಲಿ ಆ ಜಾಗದಲ್ಲಿ. ಅಂದರೆ we have to work, we have to accept the karmic alignment ಅಂತ ಕರಿತೀವಿ. ಆದರೆ ಈ ಒಂದು ನಮ್ಮ ಭೂಮಿ ಮೇಲೆ ಒಂದು ಅಚ್ಚರಿ ನಡೆಯುತ್ತೆ, ತುಂಬ ಜನ ಅದನ್ನು ಅಬ್ಸರ್ವ್ ಮಾಡಿಲ್ಲ. ಈ ಹುತ್ತ ಹುತ್ತ ಅಂತ ಹೇಳ್ತೀವಿ.
ಹ್ಮ್
ಹುತ್ತ ಯಾವಾಗಲೂ ಹಾವು ಕಟ್ಟಲ್ಲ, ಹಾವು ಕಟ್ಟಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಕೈಕಾಲು ಇಲ್ಲ, ಅದನ್ನು ಮಾಡೋಕ್ಕೂ ಆಗಲ್ಲ.
ಹ್ಮ್
ಕೆಲವು ಜಾತಿಯ ಹುಳ ಅಂದರೆ ಎಲ್ಲ ಇರುವೆನೂ ಕಟ್ಟಲ್ಲ, ಸ್ವಲ್ಪ ಒಂಥರ ಕೆಂಪು ಮತ್ತು ದೊಡ್ಡದಾಗಿರ್ತಕ್ಕಂಥ ಒಂದು ಕಪ್ಪದಾಗಿರ್ತಕ್ಕಂಥ ಒಂದು ಇರುವೆ ದೊಡ್ಡದಾಗಿರುತ್ತದು.
ಹ್ಮ್ ಹ್ಮ್
ಅದರ ಬಾಯಲ್ಲಿ ಮಣ್ಣು ಕ್ಯಾರಿ ಮಾಡುತ್ತೆ, ಅದರ ಬಾಯಲ್ಲಿ ಮಣ್ಣು ಕ್ಯಾರಿ ಮಾಡುತ್ತೆ. ಆ ಮಣ್ಣಲ್ಲಿ ಒಂದು ಗೋಂದಿನ ಅಂಶ, ಆ ಒಂದು ಜಾತಿಯ ಇರುವೆಯಲ್ಲಿ ಗೋಂದು ಥರ ಇರುತ್ತೆ, ಮಣ್ಣು ಥರ.
ಹ್ಮ್
ಇದು ಎಲ್ಲಿಂದನೋ ಹುಡ್ಕೊಂಡು ಸ್ಪೆಷಲ್ ಮಣ್ಣ ತೊಗೊಂಬರುತ್ತೆ, ಎಲ್ಲ ಮಣ್ಣನ್ನು ಕಟ್ಟೋಕ್ಕಾಗಲ್ಲ ಅದು. ಈಗ ನಾವು ಒಂದು ಖಾಲಿ ಪ್ರದೇಶದಲ್ಲಿ ಹುತ್ತ ಕಟ್ಟಿರೋದು ನೋಡಿರ್ತೀವಿ, ಅಲ್ಲಿರೋ ಮಣ್ಣೆಲ್ಲ ಕೆಂಪಿರುತ್ತೆ, ಆ ಹುತ್ತ ಮಾತ್ರ ವೈಟ್ ಇರುತ್ತೆ.
ಹ್ಮ್ ಹಾ
ಅದು ಆ ಗೋಂದು ಮಿಶ್ರಿತವಾಗಿರ್ತಕ್ಕಂಥ ಒಂದು ಮಣ್ಣು. ಆ ಗೋಂದಲ್ಲಿ ಈ ಅಂಟಿನ ಪ್ರಾಪರ್ಟಿ ಇರುತ್ತೆ, ಒಣಗೋಗಿರುತ್ತೆ, ಆದರೆ ಅಂಟಿನ ಪ್ರಾಪರ್ಟಿ ಫೆವಿಕಾಲ್ ಬಾಂಡ್ ಅಷ್ಟು ಗಟ್ಟಿ ಇರುತ್ತೆ. ಇದನ್ನು ಕಟ್ಟೋದು ಭಾಳ ವಿಶೇಷ ಏನು ಅಂತಂದರೆ, ಅದು ಹಾವಿನ ರೀತಿಯೇ ಕಟ್ಟುತ್ತದು. ಅಂದರೆ ಒಂದೊಂದೇ ಮಣ್ಣು ಜೋಡಿಸುತ್ತಲ್ಲ, ಹೀಗೆ ಆ್ಯಕ್ಸಿಸ್ಸಲ್ಲಿ ಜೋಡಿಸುತ್ತೆ.
ಹ್ಮ್
ಇದು ತುಂಬ ಜನಕ್ಕೆ ಆಶ್ಚರ್ಯ ಆಗ್ಬೋದು. ಅದನ್ನು ಒಂದು ಚಿತ್ರೀಕರಣ ಮಾಡಿದ್ದಾರೆ, ಅದು ಇದೇ ರೀತಿ ಕಟ್ಟುತ್ತೆ, ಆ ಇರುವೆ ಬಂದು ಹಿಂಗೇ ಕಟ್ಟುತ್ತೆ. ಸೊ ಇಲ್ಲಿ ಪ್ರಕೃತಿಯ ನಿಯಮದಲ್ಲಿ ಮೇಲ್ಗಡೆ ನಮಗೆ ಆಕಾಶದಲ್ಲಿ ರಾಹುಕೇತುಗಳು ಹಾವಿನ ಆಕಾರದಲ್ಲಿ ಹೋಗುತ್ತೆ.
ಹ್ಮ್
ಇಲ್ಲಿ ಮಣ್ಣು ಕಟ್ಟತಕ್ಕಂಥ ಒಂದು ಆಕಾರನೂ ಕೂಡ ಅದೇ ಶೇಪಲ್ಲೇ ಇರುತ್ತೆ. ಸೊ ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಋಷಿಮುನಿಗಳೇನು ಹೇಳಿದ್ದಾರೆ, ಆ ಒಂದು ಮಣ್ಣಲ್ಲಿ ಆ ಗೋಂದು ಅಂಟ್ಕೊಂಡಿದೆಯಲ್ಲ, ಸ್ವಲ್ಪ ಔಷಧಿ ಗುಣಗಳಿದೆ.
ಹಾ,
ತುಂಬ ಜನ ಆ ಮಣ್ಣನ್ನು ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ.
ಹೌದು, ಕೇಳಿದ್ದೀನಿ.
ಆಯುರ್ವೇದದಲ್ಲಿ ಚರ್ಮವ್ಯಾಧಿಗೆ ಅದನ್ನು ಹಚ್ತಾರೆ, ಹುತ್ತದ ಮಣ್ಣು ಹಚ್ತಾರೆ.
ಹುತ್ತದ ಮಣ್ಣು ಹಚ್ಚಿ ಅಂತ ಹೇಳ್ತಾರೆ.
ಹರ್ಪಿಸ್ ಆಗಿರೋರಿಗೆ ಎಸ್ಪೆಷಲಿ ಹರ್ಪಿಸ್ ಅಥವಾ ಈ ಉಳ್ಕಡ್ಡಿ ಅಂತ ಕರೀತಾರೆ, ಉಳ್ಕಡ್ಡಿ ಮತ್ತು ಈ ತುರಿಕೆ, ಸರ್ಪಸುತ್ತು ಅಂತ ಕರೀತಾರೆ ಅದನ್ನು, ಸರ್ಪಸುತ್ತು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಹುತ್ತದ ಮಣ್ಣನ್ನು ಹಚ್ಚಕ್ಕೆ ಹೇಳ್ತಾರೆ. ಹಾಗೆ ಈ ರಾಹುಕೇತು ಇರ್ತಕ್ಕಂಥ ಬಾಧೆ ಕೊಡ್ತಕ್ಕಂಥದ್ದು ಸಾಮಾನ್ಯವಾಗಿ ಭಾಳ ರಾಹು ಕಾಟನೇ ನಿಜವಾಗ್ಲೂ ಜಾತಕದಲ್ಲಿದೆ. ರಾಹು 8ನೇ ಮನೇಲಿ ಕುತ್ಕೊಂಡು ಸಮಸ್ಯೆ ಕೊಡ್ತಾ ಇದ್ದಾನೆ ಅಂದರೆ ಭಾವಚಲಿತ ಪ್ರಕಾರ ನಾವು ನೋಡ್ಬೇಕು. 8ನೇ ಮನೆ ಭಾವಚಲಿತ ಪ್ರಕಾರ 8ನೇ ಮನೇಲಿ ಕೂತಿದ್ದಾನೆ ಅಂಥ ಟೈಮಲ್ಲಿ ಒಂದು ತಾಯ್ತ ತಗೊಳ್ಳೋದು.
ಹ್ಮ್
ತಾಯ್ತ ತಗೊಂಡು ಅದರಲ್ಲಿ ಹುತ್ತದ ಮಣ್ಣು ತುಂಬಬೇಕು. ಹುತ್ತದ ಮಣ್ಣು ತುಂಬತಕ್ಕಂಥ ಸಮಯ ರಾಹುಕಾಲದಲ್ಲಿ ತುಂಬಬೇಕು ವಿಶೇಷವಾಗಿ. ಕಾಲ ಅಂದಾಗ ಆವಾಗ ಇನ್ಫ್ರಾರೆಡ್ ರೇಸ್ ಜಾಸ್ತಿ ಇರುತ್ತೆ.
ಹ್ಮ್
ಇನ್ಫ್ರಾರೆಡ್ ರೇಸ್ ಜಾಸ್ತಿ ಇರ್ತಕ್ಕಂಥ ಟೈಮಲ್ಲಿ ತುಂಬೋದು ಅಷ್ಟೇ ಕೆಲಸ. ತುಂಬ ಕ್ಯಾಪ್ ಹಾಕಿ ಒಂದು ಕರಿ ದಾರದಲ್ಲಿ ಕಟ್ಕೊಂಡ್ರೆ ಈ ರಾಹು ಮತ್ತು ಕೇತು ಸಂಬಂಧಿತ ವಿಚಾರಗಳಲ್ಲಿ ಅವರಿಗೆ ಕಮ್ಮಿ ಆಗುತ್ತೆ. ಏನೇನಕ್ಕೆಲ್ಲ ಹೆಲ್ಪ್ ಆಗುತ್ತೆ?
ಹ್ಮ್
ಜಸ್ಟ್ ಅದು ಕೊರಳಲ್ಲಿರ್ತಕ್ಕಂಥ ಒಂದು ವೈಬ್ರೇಷನಿಂದನೇ ಕೂಡ ಚರ್ಮ ಕಾಯಿಲೆ ಹೋಗುತ್ತೆ. ಯಾರು ರಾಹುಕೇತುವಿಂದ ಇರ್ತಕ್ಕಂಥ ಮನೆ, 6ನೇ ಮನೇಲಿ ರಾಹುಕೇತು ಇದ್ದರೆ, ಅಥವಾ 4ನೇ ಮನೇಲಿ ರಾಹುಕೇತು ಇದ್ದರೆ, 8ನೇ ಮನೇಲಿ ರಾಹುಕೇತು ಇದ್ದರೆ, 10ನೇ ಮನೇಲಿ ರಾಹುಕೇತು ಇದ್ದರೆ, 12ನೇ ಮನೇಲಿ ರಾಹುಕೇತು ಇದ್ದರೆ ವೈವಾಹಿಕ ಜೀವನ ಹದಗೆಡುತ್ತೆ. ಇಂಥ ಜಾಗದಲ್ಲಿ ಮಾತ್ರ ಹದಗೆಡೋದು, ಎಲ್ಲ ಕಡೆ ಹದಗೆಡಲ್ಲ.
ಹ್ಮ್
ತುಂಬ ಜನ ತಪ್ಪು ತಿಳ್ಕೊಂಡ್ಬಿಟ್ಟಿರ್ತಾರೆ. 7ನೇ ಮನೇಲಿ ರಾಹು ಕೂತ್ಕೊಂಡ್ರೆ ತುಂಬ ಒಳ್ಳೆಯದು, ವೈವಾಹಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ರಾಹು 6ನೇ ಮೇಲೆ ಕೂತ್ಕೋಬಾರ್ದು, 8ನೇ ಮೇಲೆ ಕೂತ್ಕೋಬಾರ್ದು, 12ನೇ ಮೇಲೆ ಕೂತ್ಕೋಬಾರ್ದು, 4ನೇ ಮೇಲೆ ಕೂತ್ಕೋಬಾರ್ದು, 10ನೇ ಮೇಲೆ ಕೂತ್ಕೋಬಾರ್ದು. 1ನೇ ಮನೇಲಿ ಸ್ವಲ್ಪ ಪರವಾಗಿಲ್ಲ, ಮೈಲ್ಡ್ ಎಫೆಕ್ಟ್. ಇಷ್ಟೂ ಜಾಗದಲ್ಲಿ ಇದನ್ನೇ ನೀವು ಕೇತುಗೂ ರಿಪ್ಲೇಸ್ ಮಾಡಿ. ಸೊ ತುಂಬ ಜನ ತಪ್ಪು ತಿಳ್ಕೊಳ್ತಾರೆ, ಎಲ್ಲಿ ಯಾವ ಗ್ರಹ ಕುತ್ಕೊಳ್ಳುತ್ತೋ ಎಸ್ಪೆಷಲಿ ರಾಹು ಕೇತು, ಅದನ್ನು ವರ್ಕ್ ಮಾಡಬೇಕಾಗತ್ತೆ. ಕೇತು ಅದನ್ನು ಎನ್ಹ್ಯಾನ್ಸ್ ಮಾಡುತ್ತೆ. ಇದನ್ನು ಡಿಪ್ರೆಷನ್ನು, ಇದು ಎನ್ಹ್ಯಾನ್ಸ್ಮೆಂಟ್. ಅಂದರೆ ಹಾವು ಹೋಗ್ಬೇಕಾದ್ರೆ ಆ ಮೂತಿ ಒಳಗಡೆ ಹೋಗುತ್ತೆ, ಬಾಲ ಲಾಸ್ಟಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್
ಅಂದರೆ ಯಾವಾಗಲೂ ಜಾತಕದಲ್ಲಿ ಯಾವ ಮನೇಲಿ ಕುತ್ಕೊಂಡಿರುತ್ತೋ ಅದು ಹುತ್ತ ಆಗಿರುತ್ತೆ, ಎಲ್ಲಿ ಬಾಲ ಇರುತ್ತೋ ಅದು ಶಿಖರ ಆಗಿರುತ್ತೆ.
ಹ್ಮ್
ಅಂದರೆ ಒಂದು ಗುಹೆ, ಇಲ್ಲಿ ಒಳಗಡೆ ಇರ್ತಕ್ಕಂಥ ಹುತ್ತ, ಇಲ್ಲಿ ಶಿಖರ. ಅದಕ್ಕೆ ಕೇತುಗೆ ಶಿಖಿ ಅಂತ ಕರೀತಾರೆ. ಅದಕ್ಕೆ ಕೇತುಗೆ ಹಿಂದ್ಗಡೆ ಜುಟ್ಟು ಬಿಡ್ತಾರೆ, ಇಲ್ಲಿ ಶಿಖಿ ಅಂತ ಬಿಡ್ತಾರೆ. ಅದು ಕೇತುಗೆ, ಅಂದರೆ it is the ಶಿಖರದಲ್ಲಿರ್ತಕ್ಕಂಥ ಶಿಖಿ. So ಎಲ್ಲಿ ಕೇತು ಕೂತಿರುತ್ತೋ ಆ ಕೆಲಸವನ್ನು ನಾವು ತಲೆ ಕೆಡಿಸ್ಕೋಬಾರ್ದು. ಆಟೋಮೆಟಿಕ್ಕಾಗಿ ಏನು ಸುಮ್ಮನೆ ಕೂತಲ್ಲಿ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, 2ನೇ ಮೇಲೆ ಕೇತು ಇದ್ದರೆ ದುಡ್ಡು ಬರ್ತಾನೆ ಇರುತ್ತೆ ಅವ್ರಿಗೆ, ಎಲ್ಲಿಂದನೋ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ ಕೇತು.
ಹ್ಮ್ ಹಾ
ಕೇತು 4ನೇ ಮನೇಲಿ ಇದ್ದರೆ ಅವ್ರಿಗೆ ಮನೆ ಕಟ್ಟೇ ಕಟ್ತಾರೆ, ಮನೆ ಇದ್ದೇ ಇರುತ್ತೆ, ವಿದ್ಯಾಭ್ಯಾಸ ಬಂದೇ ಬರುತ್ತೆ. ಕಟ್ಟಾದರೂ ಪರವಾಗಿಲ್ಲ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ನಾಲೆಜ್ ಸಿಕ್ಕೇ ಸಿಗುತ್ತೆ. ಕೇತು 10ನೇ ಮನೇಲಿ ಇತ್ತು ಅಂದರೆ ಕೆಲಸ ಸಿಕ್ಕೇ ಸಿಗುತ್ತೆ, ಕೆಲಸದಲ್ಲಿ ಸಮಸ್ಯೆನೇ ಇಲ್ಲ.
ಓಕೆ.
ಸೊ ಈ ರೀತಿ ಇರ್ತಕ್ಕಂಥವ್ರು ಏನಾದ್ರು ಸ್ವಲ್ಪ ನೆಗೆಟಿವ್ ಕಾಂಬಿನೇಷನ್ ಬಂದಾಗ ಹುತ್ತದ ಮಣ್ಣನ್ನು ರಾಹುಕಾಲದಲ್ಲಿ, ವಿಶೇಷವಾಗಿ ಶನಿವಾರನೇ ರಾಹುಕಾಲದಲ್ಲಿ ತುಂಬಿ ದೇವ್ರ ಹತ್ರ ಇಟ್ಟಾರು ಮಾಡ್ಕೊಳ್ಳಿ, ಕಟ್ಟಾರು ಕಟ್ಕೊಳ್ಳಿ.
ಹ್ಮ್
ಆ ಕಟ್ಕೊಳ್ಳೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಲಭಿಸುತ್ತೆ. ಯಾಕಂದರೆ ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗಿರುತ್ತೆ ಆ ಒಂದು ಹುಳದಿಂದ.
ಹ್ಮ್
ಈಗ ತುಂಬ ಜನ ಹುತ್ತನ ಕೆಡವಕ್ಕಾಗಲ್ಲ, ತುಂಬ ಗಟ್ಟಿ ಅಂದರೆ ಅಷ್ಟು ಸ್ಟ್ರಾಂಗು.
ಹಾಂ.
ಸಿಮೆಂಟು ಅಷ್ಟು ಸ್ಟ್ರಾಂಗ್ ಇರಲ್ಲ, ಅಷ್ಟು ಸ್ಟ್ರಾಂಗ್ ಇರುತ್ತೆ.
ಇದುವರೆಗೂ ಗುರುಜಿ ಅವರ ಹತ್ರ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
ಸುಮಾರು ವರ್ಷದಿಂದ ಗುರುಜಿರ ಹತ್ರ ನಾನು ಜ್ಯೋತಿಷ್ಯದ ಒಂದು ತರಗತಿಗಳನ್ನು ಅಟೆಂಡ್ ಮಾಡಿದ್ದೀನಿ. ಆಮೇಲೆ ಅವ್ರು ಕಳಿಸಿ ಕೊಡ್ತಕ್ಕಂತಹ ಜ್ಯೋತಿಷ್ಯದ ಜೊತೆಗೆ ಅಗ್ನಿಹೋತ್ರ ಆಗಿರ್ಬೋದು, ಆಮೇಲೆ ವಾಸ್ತು ಕ್ಲಾಸ್ ಆಗಿರ್ಬೋದು, PhD ಆಗಿರ್ಬೋದು, ಎಲ್ಲ ಕ್ಲಾಸನ್ನು ಕೂಡ ಮಾಡಿದ್ದೀನಿ. ಇದು ಎಲ್ಲ ಕ್ಲಾಸ್ ಮಾಡೋದಕ್ಕೆ ಒಂದು ರೀಸನ್ ಏನಪ್ಪ ಅಂತಂದರೆ, ನಾನು ನಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಂದು ಜ್ಯೋತಿಷ್ಯದ್ದು ಒಂದು ಪುರೋಹಿತ ಒಂದು ಫ್ಯಾಮ್ಲಿ ಅಂತ ಹೇಳ್ತೀನಿ. ಬಟ್ ನಮ್ಮ ಫ್ಯಾಮ್ಲಿಯಲ್ಲಿ ಯಾರೂ ಮುಂಚೆ ನಮ್ಮ ಅಜ್ಜವ್ರ ಕಾಲದಿಂದ ಹಿಡಿದು, ಅಜ್ಜವರೇ ಲಾಸ್ಟ್ ಅಂತ ಅನ್ಕೋತೀನಿ. ಅವರ ನಂತರ ಒಂದು ಪೀಳಿಗೆ ಬರ್ತಕ್ಕಂಥ ನಮ್ಮ ಫಾದರು ಆಗಿರ್ಬೋದು, ನಮ್ಮ ದೊಡ್ಡಪ್ಪ ಅಥವಾ ಯಾರೇ ಆಗಿರ್ಬೋದು, ಅವರು ಜ್ಯೋತಿಷ್ಯದಲ್ಲಿ ಸ್ವಲ್ಪ ಅಷ್ಟೊಂದು ಆಸಕ್ತಿ ಕೊಡಲಿಲ್ಲ. ಕಾರಣಾಂತರದಿಂದ ಅವರು ಅಂದರೆ ಜಾಬಿಗೆ ಹೋಗ್ತಿದ್ರು, ಅದು ತಮ್ಮ ರೂಟೀನ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಅಷ್ಟೊಂದು ಕಾನ್ಸಂಟ್ರೇಟ್ ಅದು ಅದರಲ್ಲಿ ಮಾಡಲಿಲ್ಲ. ನಾನು ಕೂಡ ನಮ್ಮದು ಕಾಲೇಜ್ ಮುಗೀತು, ಅದೇ ರೀತಿ ಬೇರೆ ಕಂಪ್ನಿಯಲ್ಲೆಲ್ಲ ವರ್ಕ್ ಮಾಡಿದ್ವಿ. ಬಟ್ Jyotishya ಅಂತ ಬಂದಾಗ ಜನ ನಮ್ಮ ಮನೆಗೆ ಕೇಳಿಕ್ ಬಂದಾಗ ಎಷ್ಟೋ ಸರಿ ನನ್ನ ಮನಸ್ಸಿನಲ್ಲಿ ಏನಾಗ್ತಿತ್ತು, ಒಂದು ನನಗೆ ಒಂದು ಅದ್ರ ಬಗ್ಗೆ ನಾಲೆಜ್ ಇಲ್ಲದ ಕಾರಣ ನಾನು ಅವ್ರನ್ನ ಅವಾಯ್ಡ್ ಮಾಡ್ತಿದ್ದೆ. ಬೇರೆ ಕಡೆ ಹೋಗಿ ನೀವು ಕೇಳ್ಕೊಳ್ಳಿ, ಹೇಳಲ್ಲ ಅಂತಂತೇಳಿ. ಆದರೆ ಒಂದ್ ಕಡೆ ಒಂದ್ ಸೈಡ್ ಏನಾಗ್ತಿತ್ತು, Jyotishya ಫ್ಯಾಮ್ಲಿದವರೇ ಆಗಿ ನಾವೇ ಈ ರೀತಿ ಹೇಳಿಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ಅದಕ್ಕೆ ಅನ್ಯಾಯ ಮಾಡ್ತಾ ಇದ್ವಿ ಅಂತಲೂ ನಾನು ತುಂಬಾ ಒಂದು ನೋವಿತ್ತು ಒಂದ್ ಕಡೆ. ಈ ಒಂದು ಸಂತೋಷವಾದಂತಹ ದಿನಗಳನ್ನ ನಾವು ನೋಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನಮ್ಮ ಗುರೂಜಿಯವರು.
ಓಕೆ ಗುರುಜಿ, ಹುತ್ತದ ಬಗ್ಗೆ ಹೇಳ್ತಾ ಇದ್ರೆ ಅಷ್ಟು ಈಸಿಯಾಗಿ ಬೀಳ್ಸೋಕ್ಕಾಗಲ್ಲ ಅಂತ ಮುಂದುವರಿಸ್ತಾ ಇದ್ರಿ ಹೇಳೋದಾದ್ರೆ.
ಇದು ಎಲ್ಲ ರೀತಿಯ ಆ್ಯಂಟ್ಸು ಕಟ್ಟಲ್ಲ, ನಾನು ಆವಾಗಲೇ ಹೇಳಿದಂಗೆ.
ಹ್ಮ್
ಎರಡು ಥರ ಆ್ಯಂಟ್, ಆ ಆ್ಯಂಟಿಗೆ ಪಿರಮಿಡ್ ಆ್ಯಂಟ್ ಅಂತಲೇ ಹೆಸರು ಕರೀತಿದ್ದಾರೆ.
ಹ್ಮ್
ನಾವು ಒಂದು ಇನ್ಸೆಕ್ಟ್ ವರ್ಲ್ಡಲ್ಲಿ ಹಾರ್ವೆಸ್ಟರ್ ಆ್ಯಂಟ್ ಅಂತ ಕರೀತಾರೆ. ಅದರ ಅಂಡರ್ಗ್ರೌಂಡಲ್ಲಿ ಹೋಗಿ ಕೊರೆದು ಅಂಡರ್ಗ್ರೌಂಡಲ್ಲಿ ಫುಡ್ ಸ್ಟೋರೇಜಸ್ ಎಲ್ಲ ಮಾಡಿ ಒಂಥರ ರೂಮ್ಸ್ ಒಳಗಡೆ ಎಲ್ಲ ಹೋಗಿ ನೋಡ್ರೆ ರೂಮ್ಸ್ ಇರ್ತವೆ, ಅಲ್ಲಲ್ಲಲ್ಲಲ್ಲಿ ರೂಮ್ಸ್ ಇರ್ತವೆ.
ಹೌದಾ? ಓಕೆ.
ಭಾಳ ಒಳ್ಳೆ ಮನೆ ಇದ್ದಂಗೆ ಇರುತ್ತೆ. ಸ್ವಲ್ಪ ಏನಂದರೆ ಮೇಲತ್ತಿ ಒಳಗಡೆ ಹೋಗ್ಬೇಕಷ್ಟೆ. ತುಂಬ ಜನ ಅದು ಯಾರು ಹುತ್ತ ಹೊಡೆದಾಕಿರ್ತಾರೆ, ಒಳಗಡೆ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಕಾಲೋನಿ ಮಾಡಿರುತ್ತೆ ನೀಟಾಗಿ.
ಹಾ,
ಅಂದರೆ ಆ ಒಂದು ಇರುವೆಗೆ ಬುದ್ಧಿ ಕೊಟ್ಟವ್ರು ಯಾರು ಅಂತ ಗೊತ್ತಿಲ್ಲ, ಈ ರೀತಿ ಕಟ್ಟಬೇಕು ಅಂತ. ಅದೊಂದು ಆಶ್ಚರ್ಯ, ಪ್ರಕೃತಿಯ ವಿಸ್ಮಯ.
ಖಂಡಿತ.
ಇನ್ನೊಂದೇನು ಅಂದರೆ, ಈಗ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆ್ಯಕ್ಟಿವಿಟಿ ಜಾಸ್ತಿ ಅದರದ್ದು.
ಹ್ಮ್
ಯಾಕಂದರೆ ಈ ಚಳಿಗಾಲದಲ್ಲೇ ಹೆಚ್ಚು ಆ್ಯಂಟ್ ಹಿಲ್ಸು ಬರೋದು. ಯಾಕಂದರೆ ಚಳಿಗಾಲದಲ್ಲಿ ಸ್ವಲ್ಪ ಫುಡ್ಡು ಸ್ಟೋರೇಜ್ ಮಾಡುವಂಥ ಟೈಮು. ಬೇಸಿಗೆಗಾಲ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ಸ್ಟೋರ್ ಮಾಡಿಕೊಂಡು ಮಳೆಗಾಲದಲ್ಲಿ ಅದನ್ನು ಉಪಯೋಗಿಸ್ತಕ್ಕಂಥ ಒಂದು ವಿಚಾರ ಮಾಡ್ತಾರೆ. ಅದಕ್ಕೆ ಎಷ್ಟು ಚೆನ್ನಾಗಿ ಬುದ್ಧಿ ಇರುತ್ತೆ ಅಂತಂದರೆ, ಅದು ಯಾವುದೇ ಒಂದು ಅಕ್ಕಿ ಅಥವಾ ಯಾವ್ದಾರ ಒಂದು ಕಾಳು ಅಂತ ಸಿಕ್ಕಿದ್ರೆ ಅದನ್ನು ಹಾಗೆ ಹೋಗಿ ಸ್ಟೋರ್ ಮಾಡಲ್ಲ ಅದು.
ಹ್ಮ್
ಯಾಕೆ ಅಂದರೆ ಒಳಗಡೆ ಸ್ಟೋರ್ ಮಾಡಿದ್ರೆ ಮೊಳಕೆ ಹೊಡೆದು ಬಿಡುತ್ತೆ. ಅಲ್ಲಿ ಒಳಗಡೆ ಇರ್ತಕ್ಕಂಥ ಒಂದು ಬಿಸಿಗೆ ಮಣ್ಣಲ್ಲಿ ಇಟ್ಟಿರ್ತಾರಲ್ಲ, ಮೊಳಕೆ ಹೋಗಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇದು ಆಚೆ ಕಡೆನೇ ಅರ್ಧ ಭಾಗ ಮಾಡಿಬಿಡುತ್ತೆ, ಅರ್ಧ ಪೀಸ್ ಮಾಡುತ್ತೆ.
ಓಕೆ.
ಕರೆಕ್ಟಾಗಿ ಎರಡೂ ಕೂಡ ಎಳೆದು ಆ ಕಡೆ ಪೀಸ್ ಮಾಡಿ ಅರ್ಧನ ತೊಗೊಂಡೋಗ್ತಾರೆ. ಯಾಕೆಂದರೆ ಜರ್ಮಿನೇಷನ್ ಆಗಲ್ಲ. ಇಷ್ಟು ಬುದ್ಧಿ ಅದರೊಳಗಡೆ ಹೆಂಗೆ ಕೊಡ್ತು, ಇಷ್ಟೇ ಇದೆ ಅದು. ಅದರೊಳಗಡೆ ಒಂದು ತಲೆ, ಆ ತಲೆ ಒಳಗಡೆ ಒಂದು ಮೆದುಳು, ಆ ಮೆದುಳೊಳಗಡೆ ಇದನ್ನ ಯೋಚನೆ, ಏನೊಂದು ಸೂಜಿಯಷ್ಟು ಯೋಚನೆ. ಆವಾಗಲೇ ಪ್ರಕೃತಿ ಮೇಲೆ ಭಾಳ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವೈಶಿಷ್ಟ್ಯವಾಗಿರ್ತಕ್ಕಂಥ ಆಲೋಚನೆ ನಮಗೆಲ್ಲ ಬರುತ್ತೆ. ನಾವು ಏನಂತಂದರೆ ಇವಾಗೆಲ್ಲ ಇರ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಸ್ವಲ್ಪ ನಾವು ನಮ್ಮತನವನ್ನು ನೋಡ್ತೀವಿ, ಸೃಷ್ಟಿಯನ್ನು ನೋಡಿದಾಗ ಭಾಳ ವಿಶೇಷವಾಗಿ ಒಳ್ಳೆಯದಾಗುತ್ತೆ. ಈಗ Jyotishya ಶಾಸ್ತ್ರಕ್ಕೆ ಬಂದಾಗ ರಾಹುಕೇತುಗಳ ವಿಚಾರದಲ್ಲಿ ನಾನು ಆಲ್ರೆಡಿ ಮಣ್ಣನ್ನು ನಾವು ತಾಯ್ತದ ಮುಖಾಂತರ ಹಾಕೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ದೀನಿ.
ಹ್ಮ್
ಅದ್ರ ಜೊತೆಗೆ ಈ ರಾಹುವಿನ ಸಮಸ್ಯೆ ಇದ್ದರೆ ಸ್ನಾನ ಮಾಡಬೇಕಾದ್ರೆ ಒಂದು ಚಿಟಿಕೆ ನೀರಿನ ಒಂದು ಬಕೆಟ್ ಹಾಕೊಂಡು ಸ್ನಾನ ಮಾಡಿದ್ರೆ ಅದರದ್ದು ಅಂಶ, ಆ ಗೋಂದಿನ ಅಂಶ ಅದರದ್ದೆಲ್ಲ ಕೂಡ ಹಾಕೊಂಡಾಗ, ಯಾಕೆ ರಾಹುಗೆ ಮತ್ತು ಹಾವಿಗೆ ಇದಕ್ಕೇನು ಸಂಬಂಧ ಇದೆ ಅಂತಂದರೆ ಏನು ಆ್ಯಕ್ಚುಲಿ ಡೈರೆಕ್ಟ್ ಸಂಬಂಧ ಇಲ್ಲ.
ಹ್ಮ್
ಆ ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಕಟ್ಟತಕ್ಕಂಥ ಒಂದು ಮಾಸ್ ಅಂತ ಹೇಳ್ತೀವಿ. ಅದಕ್ಕೆ ನೀವು ಹುತ್ತ ನೋಡ್ಬೇಕಾದ್ರೆ ಹಿಂಗೆ ಇರುತ್ತದು. ಯಾಕೆಂದರೆ ಅದು ಒಂಥರ ಬಿಲ್ಡಿಂಗ್ ಬ್ಲಾಕ್ಸ್ ಥರ ವರ್ಕ್ ಆಗುತ್ತೆ, ಹಿಂಗೆ ಬಿಲ್ಡಿಂಗ್ ಬ್ಲಾಕ್ಸ್ ಥರ ವರ್ಕ್ ಆಗುತ್ತೆ ಸ್ಟ್ರಾಂಗಾಗಿ. ಸೊ ಅದು ಬಿಟ್ಟರೆ ಹುತ್ತ ಹಾವು ಹುತ್ತವನ್ನು ಕಟ್ಟುತ್ತೆ ಅನ್ನೋ ಒಂದು ಪರಿಕಲ್ಪನೆ ತಪ್ಪು. ಆ ಪರಿಕಲ್ಪನೆ ಅನ್ನೋದು ಶುದ್ಧವಾಗಿರ್ತಕ್ಕಂಥ ಸುಳ್ಳು. ಹಾವಿಗೆ ಯಾವುದೂ ಶಕ್ತಿ ಇಲ್ಲ ಕಟ್ಟಕ್ಕೆ, ಆ ರೀತಿ ಯಾವುದು ಮಣ್ಣು ತೊಗೊಂಬಂದು ಎಲ್ಲೂ ಹಾಕಲ್ಲ. ಹಾವಿನ ಹುತ್ತ ಹಾವಿಗೆ ಅದಕ್ಕೆ ಕೊಟ್ಬಿಡ್ತಾರೆ. ಕಟ್ಟೋದು ಫಾರ್ ಎಕ್ಸಾಂಪಲ್ ಇದು ಹುಳ,
ಹ್ಮ್
ಆದರೆ ಹೆಸರು ಬರೋದು ಹಾವಿಗೆ, ಹಾವಿನ ಹುತ್ತ.
ಹಾವಿಗೇನೆ.
ಅಲ್ಲಿ ಏನಾದ್ರು ಆಹಾರ ಇದೆಯಾ ಅಂತ ಹೋಗಿ ಅದು ಹುಡುಕುತ್ತೆ. ಮಳೆಗಾಲದಲ್ಲಿ ಕೆಲವೊಂದು ಸತಿ ಮಳೆ ಸಮಸ್ಯೆ ಇದ್ದಾಗ ಅದು ಹೋಗಿ ಒಳಗಡೆ ಹೋಗಿ ಇರುತ್ತೆ.
ಸ್ಟೇ ಮಾಡುತ್ತಲ್ಲೇ.
ಒಂದು ಇದು ಹಾವನ್ನು ನಾವು ಉಭಯವಾಸಿಗಳು ಅಂತ ಕರಿತೀವಿ. ಉಭಯವಾಸಿಗಳು ಅಂತಂದರೆ ಆ್ಯಂಫಿಬಿಯನ್ಸ್ ಅಂತ. ಅದು ನೀರೊಳಗೂ ಹೋಗುತ್ತೆ, ಉಸಿರಾಡುತ್ತೆ, ಆಚೆ ಬಂದು ಉಸಿರಾಡುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು, 2 ಟೈಪ್ಸ್. ಸೊ ಅದಕ್ಕೆ ಯಾವ್ದಾದ್ರು ಒಂದು ಬಿಲದೊಳಗೆ ಹೋಗ್ಬಿಟ್ಟು ಉಳ್ಕೊಂಡ್ರು ಕೂಡ ಅಲ್ಲಿ ಆರಾಮಾಗಿ ಇಷ್ಟು ಆಕ್ಸಿಜನ್ ಸಿಕ್ಕರೆ ಸಾಕು, ಒಂದು ಡಾಟ್ ಆಕ್ಸಿಜನ್ ಸಿಕ್ಕರೆ ಸಾಕು, ಆರಾಮಾಗಿರುತ್ತೆ. ಹಾಗೆ ನೀರೊಳಗೆ ಹೋದ್ರೂ ಸಾಕು, ಅಲ್ಲಿರ್ತಕ್ಕಂಥ ಆಕ್ಸಿಜನ್ನ ಕನ್ವರ್ಟ್ ಮಾಡಿ ತೊಗೊಳ್ತಕ್ಕಂಥ ಒಂದು ಶಕ್ತಿ ಇದೆ. ಸೊ ಹುತ್ತ, ಕೊನೆಗೆ ಹುತ್ತಕ್ಕೆ ಬರೋಣ. ತುಂಬ ಜನ ಸೈಟಲ್ಲಿ ಹುತ್ತ ಇದೆ, ಅದನ್ನು ಕೆಡವಕ್ಕೆ ಹೆದರ್ತಾರೆ. ಯಾಕೆಂದರೆ ಹಾವಿನ ಭಯ, ಹಾವು ಅನ್ನೋದು ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ಹ್ಮ್
ನಾವು ಭಯ ಪಡಬೇಕಾಗಿರ್ತಕ್ಕಂಥದ್ದು ಆ ಕಟ್ಟಿರ್ತಕ್ಕಂಥ ಆ ಇರುವೆಗೆ, ಒಂದು ಜಾತಿಯ ಇರುವೆ, ಅದರ ಮನೆ ಹಾಳು ಮಾಡ್ತಾ ಇದೀವಿ ನಾವು, ಹಾವಿನ ಮನೆ ಅಲ್ಲ ಹಾಳು ಮಾಡ್ತಾ ಇರೋದು. ಅದೇನು ಹಾರ್ವೆಸ್ಟರ್ ಆ್ಯಂಟ್ ಅಂತ ನಾವೇನು ಕರಿತೀವಿ, ಪಿರಮಿಡ್ ಆ್ಯಂಟ್ ಅಂತ ಏನು ಕರಿತೀವಿ, ಅದರ ಮನೆಯನ್ನು ಹಾಳು ಮಾಡ್ತೀವಿ. ಸಾಮಾನ್ಯವಾಗಿ ಈ ಹಾರ್ವೆಸ್ಟರ್ ಆ್ಯಂಟ್ಸು ಒಂದು ಕಾಲದಲ್ಲಿ ಮಾತ್ರ ಇರುತ್ತೆ, ಆಮೇಲೆ ಅದರಲ್ಲಿ ಉಳಿಯಲ್ಲ, ಅದು ಹೊಟ್ಟೋಗುತ್ತದೆ ಆಚೆ. ಅದರದ್ದು ಏನಂತಾರೆ, ಒಂದು ಪ್ರಕೃತಿನೋ ಏನೋ ಗೊತ್ತಿಲ್ಲ, ಕಟ್ಟುತ್ತೆ, ಒಂದು ಸ್ವಲ್ಪ ದಿವಸ ಇರುತ್ತೆ, ಆಮೇಲೆ ಏನೂ ಇರಲ್ಲ ಅಲ್ಲಿ.
ಹ್ಮ್
ಇದನ್ನು ತುಂಬ ಜನ ಪೂಜೆ ಮಾಡ್ತಾರೆ, ಹಾವು ವಾಸಿಸ್ಬೋದು ಅಂತ ಹೇಳಿ. ನಮ್ಮ ಇದರಲ್ಲಿ ಪಂಚಮಿ ದಿವಸ, ನಾಗರ ಪಂಚಮಿ ಮತ್ತು ಹಾಲೇರಿಯತಕ್ಕಂಥದ್ದು, ಹಾಲಾಗ್ತಕ್ಕಂಥದ್ದು ತೋರಿಸ್ತಾರೆ.
ಹಾಲೆರಿತಾರೆ.
ಅದು ಹಿಂದಿನಿಂದ ನಡ್ಕೊಂಬಂದಿರತಕ್ಕಂಥ ಒಂದು ಪದ್ಧತಿ ಅಷ್ಟೇ ಹೊರತು ನನ್ನ ಪ್ರಕಾರ ಅಲ್ಲಿ ಯಾವ ಹಾವು ಇರಲ್ಲ.
ಹ್ಮ್.
ಆ ಇರುವೆ ಗೂಡಿಗೆ ಹಾಲಾಗ್ತಾ ಇದೀವಿ ಅಷ್ಟೇ, ಇರುವೆ ಗೂಡಿಗೆ ಹಾಲಾಗ್ತಾ ಇದೀವಿ.
ಈಗ ಒಡೆದ್ರೆ ಶಾಪ ಆಗತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಹೌದಾ? ಆ ರೀತಿ ಇದೆಯಾ ಅಂತ?
<laughs> ಮೂಢನಂಬಿಕೆಗೆ ನಾನು ಹೋಗೋದಿಲ್ಲ.
ಓಕೆ.
ಆದರೆ ಆ ಮಣ್ಣಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ನಮಗೆ ಚರ್ಮ ಕಾಯಿಲೆನ ಗುಣಪಡಿಸುತ್ತೆ.
ಹ್ಮ್ ಹ್ಮ್
ಅದು ರಾಹುಗೆ ಸಂಬಂಧಪಟ್ಟಿದ್ದೋ ಅಥವಾ ಇರುವೆಗೆ ಸಂಬಂಧಪಟ್ಟಿದ್ದೋ ಗೊತ್ತಿಲ್ಲ.
ಹ್ಮ್
ಸೊ ರಾಹುಕೇತುಗಳ ಸಂಬಂಧದಲ್ಲಿ ಬರ್ತಕ್ಕಂಥ ಚರ್ಮವ್ಯಾಧಿಗೆ ಒಂದು ಕುತ್ತಿಗೆಯಲ್ಲಿ ಕಟ್ಕೊಂಡಾಗ ಇರುತ್ತೆ. ಬಟ್ ರಾಹುಕೇತು ಯಾವ ಗ್ರಹ ಜಾತಕದಲ್ಲಿ ಕೂತ್ಕೊಳ್ಳುತ್ತೋ, ಅಂದರೆ ಯಾವ ಸ್ಥಾನದಲ್ಲಿ ಕೂತ್ಕೊಳ್ಳುತ್ತೋ ಅಲ್ಲಿ ನಮಗೆ ಒಂದು ವರ್ಕ್ ಮಾಡಬೇಕು ಅಂತ ಹೇಳ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಆ ವರ್ಕ್ ಮಾಡೋಕ್ಕೆ ಒಂದು ಪ್ರಚೋದನೆ ಕೊಡ್ತಕ್ಕಂಥ ಒಂದು ಜಾಗವೇ ಆ ವಿಚಾರ. ಸೊ ಕೊನೆಯದಾಗಿ ಹೇಳಬೇಕು ಅಂತಂದರೆ, ಯಾರ್ಯಾರಿಗೆ ಹುತ್ತ ಇದೆ, ನೀರಿನಿಂದ ಕರಗಿಸಿ.
ಹ್ಮ್
ಅಂದರೆ ನೀವು ನೀರಿನ ಟ್ಯಾಂಕರ್ ತೊಗೊಂಬಂದು ಅದನ್ನು ಆ ನೀರೊಳಗಡೆ, ಅದು ಎಲ್ಲಿ ಹೋಲಾಗಿರುತ್ತೋ ಅದರೊಳಗೆ ಚೆನ್ನಾಗಿ ನೀರು ಬಿಟ್ಟರೆ
ಹ್ಮ್
ಒಂದು 3 ದಿವಸ ನೀರು ಬಿಟ್ಟರೆ ಫುಲ್ಲು ಕರಗುತ್ತೆ. ಸೊ ಕರಗಿದಾಗ ಅಷ್ಟೊಂದೇನು ದೋಷ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ದೋಷದ ವಿಚಾರದಲ್ಲಿ ಭಯ ಇರೋದ್ರಿಂದ ಎಲ್ಲರಿಗೂ ಅದನ್ನು ತೊಗೊಂಡೋಗಿ ಇದರಲ್ಲಿ ಕಡಿಯೋದಾಗಲಿ ಎಲ್ಲ ಮಾಡೋದಾಗಲಿ, ಯಾವಾಗ ನೀರು ಬೀಳ್ತೀವೋ ಅಲ್ಲಿ ಏನಾದ್ರು ಇರುವೆಗಳಿದ್ದರೆ ಅದು ಬೇರೆ ಕಡೆ ಸ್ಥಳಾಂತರಗೊಳ್ಳುತ್ತೆ.
ಹ್ಮ್ ಹಾ
ನಾವು ಹೊಡೆದಾಗ ಏನಾಗುತ್ತೆ, ಮಣ್ಣುಗಳೆಲ್ಲ ಬೀಳುತ್ತೆ ಒಳಗಡೆ.
ಹಾ
ಮಣ್ಣುಗಳೆಲ್ಲ ಬಿದ್ದು ಅಲ್ಲಿರ್ತಕ್ಕಂಥ ಜೀವಿಗಳನ್ನು ನಾವೇ ಕೊಂದಂಗಾಗತ್ತೆ. ಒಂದು ಮನೆ ಕೇಳೋದು ಅದು ಅಲ್ಲಿ ಏನಾಗುತ್ತೆ, ಕಟ್ಟಿರ್ತಕ್ಕಂಥ ಅಲ್ಲಿ ಮನೆ ಕಟ್ಟತಕ್ಕಂಥ ಜಾಗದಲ್ಲಿ ಅಷ್ಟು ಅದು ಕೂಡ ಆತ್ಮಗಳೇ ಅಲ್ವಾ.
ಹ್ಮ್
ಅಯ್ಯೋ ನನ್ನ ಮನೆ ಯಾವನೋ ಹಾಳು ಮಾಡ್ದ, ಕಟ್ಟಿದ್ದು ನಾವು ಇಷ್ಟು ಜನ ಎಲ್ಲ ಸೇರಿ ಕಟ್ಟಿದ್ದು, ಯಾವನ ಹಾಳು ಮಾಡ್ದ ಶಾಪ ಕೊಡ್ತಾನೆ, ಯಾವನ ತಲೆ ಇಲ್ಲೋ ನಾವು ಕೊಟ್ಟಿದ್ವಿ ಅಂತ, ನಾವು ಹೋಗ್ಬಿಟ್ಟಲ್ಲಿ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಇದು ನಮ್ಮ ಸೈಟು ಅಂತ ಹೇಳೋಕ್ಕಾಗತ್ತಾ ಇರುವೆಗಳಿಗೆ?
ಹೌದು.
ಸೊ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ನೀರು ಹಾಕಿದಾಗ ಯಾವುದೂ ಸಾಯಲ್ಲ, ಯಾವುದೂ ಏನೂ ಸಮಸ್ಯೆ ಆಗಲ್ಲ. ಅದು ತನ್ಪಾಟಕ್ಕೆ ಅದು ನೀರಿದೆ ಅಂತ ಹೇಳಿ 3 ದಿವಸ ಡೈಲಿ 3-3 ದಿವಸ ಹಾಕಿದ್ರೆ ಆ ನೀರಿಂದ ಆಚೆ ಬಂದು ಇದು ಸ್ಥಳ ಸರಿ ಇಲ್ಲ ನಮಗೆ ಅಂತ ಬೇರೆ ಕಡೆ ಸ್ಥಳಾಂತರಗೊಳ್ಳುತ್ತೆ ಹೊರತು ಅದಕ್ಕೆ ಯಾವುದೇ ಹಾನಿ ಆಗಲ್ಲ. ಈ ವಿಚಾರವನ್ನು ಪಾಲನೆ ಮಾಡಿದ್ರೆ ಒಳ್ಳೆಯದು.
ಓಕೆ ಗುರುಜಿ, ಹಾಗಿದ್ರೆ ಈಗ ಇದು ಕಟ್ಕೊಳ್ಳೋದ್ರಿಂದ ಆ ಟೈಮಲ್ಲಿ ಅಥವಾ ಇನ್ನು ಬೇರೆ ಬೇರೆ ಪರಿಹಾರ ಕೂಡ ಮಾಡಿಸ್ಕೊಳಕ್ ಹೇಳ್ತಾರೆ ರಾಹುಕೇತು ಸಮಸ್ಯೆ ಎಲ್ಲ ಇದ್ದಾಗ, ಇದು ಒಂದೇ ಸಾಕಾಗತ್ತಾ ಅಥವಾ ಆ ರೀತಿನ ಜೊತೆಲಿ ಇದನ್ನ ಈ ಪರಿಹಾರ ಮಾಡಿಸ್ಬೇಕಾಗತ್ತಾ ಅಂತ?
ಪೂಜೆ ಅಥವಾ ಸರ್ಪಶಾಂತಿ ಅಥವಾ ಇನ್ನೊಂದೇನು ಹೇಳ್ತಾರೆ, ರಾಹು ಪೂಜೆ ಕುಕ್ಕೆದಲ್ಲಿ ನಡೀತಕ್ಕಂಥದ್ದು, ಇದು ಯಾವ್ದಾದ್ರು ಇರ್ಬೋದು, ಅದೇನೋ ಯಾವ್ದಾದ್ರು ಆಗಿರ್ಬೋದು.
ಹಾ ಹ್ಮ್
ಅದು ಶಾಸ್ತ್ರದಲ್ಲಿ ಒಂದು ಪೂಜೆ. ಏನೇ ಪೂಜೆ ಮಾಡಿದ್ರು ಕೂಡ ನೀವು ಮಂತ್ರ ಹೇಳಲೇಬೇಕು. ಮಂತ್ರ ಹೇಳಿದಲ್ಲೇ ಸುಮ್ಮನೆ ಅವರು ಪುರೋಹಿತರು ಮಂತ್ರ ಹೇಳ್ತಾ ಇರ್ತಾರೆ, ಇವ್ರು ಸುಮ್ಮನೆ ಕೂತಿರ್ತಾರೆ. ಓಂ ರಂ ರಾಹುವೇನ್ ನಮಃ, ಓಂ ಕೆಂ ಕೇತುವೇನ್ ನಮಃ, ಅವೆರಡನ್ನ ಮಂತ್ರ ಆದರೂ ಹೇಳ್ಕೋಬೇಕು ಪೂಜೆ ಟೈಮಲ್ಲಿ. ಕರ್ತೃಗಳು ಪೂಜೆ ಮಾಡಿದ್ರೆ ಒಳ್ಳೆಯದು.
ಓಕೆ
ಪೂಜೆಗೂ ಇದಕ್ಕೂ ಸಂಬಂಧ ನಾನು ತರೋದಿಲ್ಲ, ಇದೇ ಬೇರೆ ಸಬ್ಜೆಕ್ಟ್, ಅದೇ ಬೇರೆ ಸಬ್ಜೆಕ್ಟ್.
ಸರಿ. ಓಕೆ ಗುರುಜಿ, ಸಾಕಷ್ಟು ಮಾಹಿತಿ ಕೊಟ್ರಿ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ನಿ ಗ ನಿ ಗ ನಿ ದ.